ಬಡವನಾದೆನಯ್ಯ, ಎನ್ನ ತನು ಮನ ಧನವ ಬೇಡುವರಿಲ್ಲದೆ ಕಾಡುವ ಬೇಡುವ ಶರಣರ ತಂದು ಕಾಡುವ ಬೇಡಿಸು ಕೂಡಲ ಸಂಗಮ ದೇವ. ಕರುನಾಡಿನ ಅತ್ಯಂತ ಪರಮಶ್ರೇಷ್ಠ ನೆಲ ಹಾರಕೂಡ. ಕರ್ನಾಟಕದಲ್ಲಿ ದಾಸೋಹಕ್ಕಾಗಿ ಅತ್ಯಂತ ಹೆಸರನ್ನು ಮಾಡಿದಂತ ಪರಮಶ್ರೇಷ್ಠ ಭೂಮಿ ಸುಕ್ಷೇತ್ರ ಹಾರಕೂಡ. ಇವತ್ತು ಈ ನೆಲದಲ್ಲಿ ಎಪ್ಪತ್ತ್ ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾದಂತ ಈ ಭಾಗದ ನಡೆದಾಡುವ ದೇವರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ವಿಶೇಷವಾಗಿ ನನ್ನ ಬದುಕನ್ನೇ ಬದಲಿಸಿದ ಮಹಾನ್ ಚೇತನ, ನಮ್ಮ ನಿಮ್ಮೆಲ್ಲರ ಪರಮ ಪೂಜ್ಯರು ಆದಂತಹ ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ, ವಿಶೇಷವಾಗಿ ಈ ನಾಡಿನ ಹಿರಿಯ ಜೀವಿಗಳು, ಇನ್ನೋರ್ವ ಪರಮ ಪೂಜ್ಯರು ಧಾರವಾಡದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇನ್ನೋರ್ವ ಅಪ್ಪಟ ಬಸವ ಭಕ್ತರು, ಬಹುತೇಕ ವಿಶ್ವಗುರು ಬಸವಣ್ಣನವರ ಕುರಿತು ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬಹುತೇಕ ಈ ವಿಶ್ವದಲ್ಲಿನೇ ಆ ರೀತಿ ಮಾತನಾಡ್ತಕ್ಕಂಥ ವಾಗ್ಮಿಗಳು ಬಹುತೇಕ ಈ ಪ್ರಪಂಚದಲ್ಲೇ ನಿಮಗೆ ಮತ್ತೊಬ್ಬರು ಸಿಗ್ಲಿಕ್ಕಿಲ್ಲ ಅಂತ ಪರಮ ಪೂಜ್ಯರು, ನನ್ನ ಹಿತಚಿಂತಕರು ಆದಂತ ನಿಜಗುಣಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಪರಮ ಪೂಜ್ಯ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂತ ಹುಮ್ನಾಬಾದಿನ ಶಾಸಕರಾದಂತ ಸಿದ್ದು ಪಾಟೀಲ್ ಅವರೇ, ಹಾಗೂ ಸಮಯದ ಅಭಾವ ಪರಮ ಪೂಜ್ಯರು ನನಗೆ ಎರಡೇ ನಿಮಿಷದೊಳಗೆ ಮಾತಾಡ್ಬೇಕಂತ ಹೇಳಿದ್ದಾರ. ಕಾರಣ ಏನಪ್ಪಾ ಅಂದ್ರ, ನಾವ್ ಯಾರ ಮಾತುಗಳ ಕೇಳ್ಬೇಕಿಲ್ಲ, ಎಲ್ಲರೂ ಇಷ್ಟು ಸಂಖ್ಯೆದೊಳಗೆ ಸೇರಿರಿ. ನೀವು ಶರಣು ಸಲಗಾರ ಇಲ್ಲಿ ಮಾತಾಡ್ತಾರಂದ್ರ ದೋನ್ಸೆ ಮಂದಿ ಇಲ್ಲಿ ಕೂಡ್ತಿದಿಲ್ಲ ನೀವು. ಅಷ್ಟು ಹುಷಾರಿದ್ದೀನಿ ತಿಳ್ಕೊಂಬಸ್ಟ್ ನಾನು. ಯಾರ ಮಾತು ಕೇಳಕ್ ಬಂದೀರಂದ್ರ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ ತಗೋಬೇಕು, ನಿಜಗುಣಾನಂದ ಮಹಾಸ್ವಾಮಿಗಳ ಮಾತುಗಳನ್ನ ಕೇಳಬೇಕು, ಧಾರವಾಡದ ಪರಮಶ್ರೀಗಳ ಮಾತು ಕೇಳಕ್ ನೀವೆಲ್ಲರೂ ಬಂದಿರಿ. ಅದಕ್ಕೆ ನಾವು ಒಂದೇ ನಿಮಿಷದೊಳಗೆ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ. ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಆದರಣೀಯ ಗಣ್ಯ ಮಹನೀಯರೇ, ವಿಶೇಷವಾಗಿ ಈ ಜಾತ್ರೆಯಲ್ಲಿ ಲಕ್ಷ ಲಕ್ಷ ಜನ ಭಾಗವಹಿಸಿದಂತ ಎಲ್ಲ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಅಪ್ಪಟ ಭಕ್ತರೇ, ಪತ್ರಿಕಾ ಸ್ನೇಹಿತರೇ, ನಿಮ್ಮೆಲ್ಲರ ಪಾದಗಳು. ಬಂಧುಗಳೇ, ಇವತ್ತು ನಾನು ಇದೇ ಹಾರ್ಕೂಡಿನ ಈ ನೆಲದಲ್ಲಿ, ಈ ಮಣ್ಣಿನಲ್ಲಿ ಕುಸ್ತಿ ಆಡುವುದರ ಮುಖಾಂತರ ಈ ಮಠದ ಭಕ್ತನಾಗಿ ನಾನು ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದ ಫಲವಾಗಿ ಬಸವ ಕಲ್ಯಾಣದ ಎರಡನೇ ಬಾರಿಗೆ ನಾನು ಶಾಸಕನಾಗಿದ್ದೇನೆ. ಯಾಕೆ ಈ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೇನೆ? ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ಬರೇ ಶರಣು ಸಲಗರ್ ಒಬ್ಬನೇ ಶಾಸಕನಾದ್ರ ಮುಗೀತಂತಿಲ್ಲ. ನಂದೇನಪ್ಪ, ನನ್ ಕಾಳಜಿ ಏನು? ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ, ಆ ದಾಸೋಹದ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಯಾವತ್ತೂ ಸದಾ ಅದ. ಆದ್ರ ಮುಂದಿನ ಜಾತ್ರೆಗೆ ಈ ಸಲ ಏನ್ ನೀವು ಟ್ರ್ಯಾಕ್ಟರ್ದೊಳಗ್ ಬಂದಿರಿ, ಟಮ್ ಟಮ್ದೊಳಗ್ ಬಂದಿರಿ, ಟೂ ವೀಲರ್ ಮೇಲೆ ಬಂದಿರಿ, ನಾನು ಪರಮ ಪೂಜ್ಯರ ಆಶೀರ್ವಾದ ನೀವೆಲ್ಲರೂ ಮುಂದಿನ ಸಲ ಪ್ರತಿಯೊಬ್ಬರು ಹೊಸ ಕಾರ್ನೊಳಗೆ ತೇರಿಗೆ ಬರಂಗ ಆಗ್ಲಿ ಅಂತ ಹೇಳಿ ನಾನು ಪರಮ ಪೂಜ್ಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೇನೆ. ಏನಪ್ಪಾ, ನಾವೆಲ್ಲರೂ ಕಾರ್ನಾಗ ಬರ್ಬೇಕಂತ ಹೇಳಿ ಶರಣು ಸಲಗರ್ ಹೇಳ್ತಾನ, ಅದೇನು ಆಗ ಮಾತೇನು? ನೂರಕ್ಕೆ ನೂರು ಆಗ ಮಾತದ, ನೂರಕ್ಕೆ ನೂರು. ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತೂ ಅದ. ಒಂದೇ ಒಂದು ಕೆಲಸ ಮಾಡ್ಬೇಕು, ನನಗೆ ಎರಡು ಸಲ ಶಾಸಕನಾಗ ಮಾಡಿರಿ, ನಾನು ಬಂದು ನಸ್ಕಿನಾಗ ಬಂದು ನಿಮ್ಮ ಮನೆ ಮುಂದೆ ಹೆಂಡಿ ಕಸ ಮಾಡಿದ್ರ ಬಿ ನಿಮ್ಮ ಋಣ ನನಗ್ ತೀರ್ಸ್ಲಕ್ಕಾಗಲ್ಲ. ಅದಕ್ಕಾಗಿ ಸ್ನೇಹಿತರೆ, ಒಂದು ಕೆಲಸ ಮಾಡ್ರಿ. ನಾನೊಬ್ಬ ರೈತನ ಮಗ ಆಗಿ ನಿಮ್ಗೆ ಹೇಳತ್ತೀನಿ, ನಾನು ಮುಂದಿನ ಸಲ ಕಾರ್ನಾಗ ಬರ್ಬೇಕು. ಹಾರಕೂಡ ಚನ್ನವೀರ ಶಿವಾಚಾರ್ಯ ಜಾತ್ರೆಗೆ ತೇರಿಗೆ ಹೆಂಗ ಸಂತೋಷ್ ಪಾಟೀಲ್ ಸವ್ವಾಸೆ ಕ್ವಿಂಟಲ್ ಅನಾಜ್ ಕೊಟ್ಟನಲ್ಲ, ನಾನು ಒಂದ್ ಹತ್ತು ಕ್ವಿಂಟಲ್ ಅರೆ ಅನಾಜ್ ಕೊಡ್ಬೇಕಂತ ಹೇಳಿ ಇಲ್ಲಿಂದ ಎದ್ದು ಹೋಗ್ಬೇಕು. ಎರಡೇ ಮೂರ್ ಕೆಲ್ಸಗಳು ಹೇಳ್ತೀನಿ, ಹೆಚ್ಚಿಗೆ ಏನು ಹೇಳಲ್ಲ. ನೀವು ಮಾಡ್ಬೋದು, ನೀವು ಕಾರ್ನಾಗ ಬರ್ಬೋದು. ಸಂತೋಷ್ ಪಾಟೀಲ್ ಸವಾಸೆ ಕ್ವಿಂಟಲ್ ಕೊಟ್ಟನಲ್ಲ, ನಾ ದೀಡ್ಸೆ ಕ್ವಿಂಟಲ್ ಕೊಡ್ಬೋದು, ನೀವು ದೀಡ್ಸೆ ಕ್ವಿಂಟಲ್ ಇಲ್ಲಿ ಕೂತವ್ರು. ಏನ್ ಮಾಡ್ಬೇಕಪ್ಪ ಅಂದ್ರ ನಿಮ್ಮೆಲ್ಲರದು ಕಾಲ್ ಹಿಡಿದು ಹೇಳ್ತೀನಿ ನಾನು, ನಿಮ್ಮ ಮಗನಾಗಿ, ನಿಮ್ಮ ಅಣ್ಣನಾಗಿ, ನಿಮ್ಮ ತಮ್ಮನಾಗಿ ಹೇಳ್ತೀನಿ, ದಯಮಾಡಿ ಇವತ್ತಿನ ಹಿಡಿದು ಈ ಜಾತ್ರೆದಾಗ ನನ್ನ ಮಾತು ಏಸ್ ಮಂದಿ ಕೇಳತ್ತೀರಿ, ಸರಿ ಕೂಡ ಇವತ್ತೆಲ್ಲರೂ ಬಿಟ್ಟು ಬಿಡ್ಬೇಕು. ಇವತ್ತಿನ ಹಿಡಿದು ಇದೇ ಲಾಸ್ಟ್. ಏನ್ ಹಿಂದೆ ಕುಡ್ದಿರಿ ನೋಡಿರೋದು ಮುಗಿದೋಯ್ತು, ಮುಟ್ಟದಿಲ್ಲ ಇವತ್ತಿನ ಹಿಡಿದು. ಯಾಕ ಮುಂದಿನ ಸಲ ಕಾರ್ನಾಗ ಬರ್ಬೇಕಪ್ಪ ಅವ್ರೆ ತೇರಿಗೆ ಇವರು. ಎರಡನೇದು, ಯಾರೇ ಕದ್ದು ಮಟ್ಕ ಆಡ್ತೀರಿ, ಯಾರೇ ಕದ್ದು ಮಟ್ಕ ಆಡ್ತೀರಿ, ನಿಮ್ ಹೆಂಡ್ರ ಮಕ್ಕಳ ಮೈದಾಗ ಮಣ್ಣು ಹಾಕೋರು ಯಾರೇ ಇದ್ದೀರಂದ್ರ ಅಲ್ಲೇ ಕುತ್ತಲ್ಲೇ ಹಾರ್ಕೂಡ ಅಪ್ಪರ ಪಾದ ಅಂತ ತಿಳ್ಕೊಂಡು ಹಣಿ ಹೊಡೆದು ಇವತ್ತಿನ ಮಟ್ಕ ಆಡೋದು ಬಿಡ್ಬೇಕು. ಎರಡನೇದು ಇನ್ನ ಒಂದ್ ಹೇಳ್ತೀನಿ ಕೇಳ್ರಿ, ಇದು ಮಾಡ್ಲೇಬೇಕು. ನಿಮ್ ಕಾಲ್ ಹಿಡಿತೀನಲ್ಲತ್ತೀನಿ ನಾನು, ನಿಮ್ ಕಾಲ್ ಹಿಡಿತೀನಿ ನೋಡ್ರಿ. ನಾ ಹೇಳ್ದಷ್ಟು ಮಾಡಿದ್ರಂದ್ರ ನಾವು ತೀನ್ ಎಕರ್ ಪಾರ್ಕಿಂಗ್ ಮಾಡ್ಬೇಕಾಗ್ತದೆ. ಯಾಕ ನಿಮ್ ಎಲ್ಲಾರ ಕಾರ್ ನಿಂದ್ರಸ್ಲಕ್, ಎಲ್ಲಾರ ಕಾರ್ ನಿಂದಿರ್ಬೇಕಲ್ಲ ಅಲ್ಲಿ ಥೇರಿಗೆ. ಏನವಂದ್ರಪ್ಪ ಇದು ಲಕ್ಷ ಕೊಟ್ಟು ಕೇಳ್ರಿ. ಇವತ್ತು ನಮ್ಮ ಮಕ್ಕಳು, ನಮ್ಮ ಹರಿಯದ ಮಕ್ಕಳು ಕ್ರಿಕೆಟ್ ಬೆಟ್ಟಿಂಗ್ದೊಳಗ, ಮೊಬೈಲ್ ರಮ್ಮಿದೊಳಗ ಲಕ್ಷಾಂತರ ರೂಪಾಯಿ ಕಳ್ಕೊಲತ್ತಾರ, ಲಕ್ಷಾಂತರ ರೂಪಾಯಿ. ದಯಮಾಡಿ ನಿಮ್ಮ ಮಕ್ಕಳ ಮೊಬೈಲ್ ಮೇಲ, ಫೋನ್ ಪೇ ಮೇಲ, ಗೂಗಲ್ ಪೇ ಮೇಲ ಧಾರಾವಾಹಿ ನೋಡೋದ್ ಬಿಟ್ಟು ಪ್ರತಿ ಒಂದಿನ ಚೆಕ್ ಮಾಡ್ರಿ ನಿಮ್ ಮಗ ಏನ್ ಮಾಡ್ಲತ್ತಾನ ಅಂತ ಹೇಳಿ. ಇದು ಒಂದು ಕೆಲಸ. ಮೂರ್ ಹೇಳಿನಿ, ಇವು ಮೂರು ಕೆಲಸ ನೀವು ನೂರಕ್ಕೆ ನೂರು ಮಾಡಿ ನೋಡ್ರಿ. ನಾನು ಇಷ್ಟೇ ಮಾಡಿ, ಏನು ಮಾಡಿಲ್ಲ. ಅದಕ್ಕೆ ಇನ್ನೋವಾ ಕಾರ್ನ ಬಂದೀನಿ. ನಮ್ಮ ಅಪ್ಪ ಇನ್ನ ಬಿ ಎತ್ತಿನ ಗಾಡಿ ಬಸ್ಸಿಗೆ ಓಡಾಡ್ತಾರ ಅಂತವ್ರ ಮಗ ನಾನು. ನನಗೆ ಹಾಕೂಡ್ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ. ಇದೇ ಮಾಡಿ ನಾ ಕುಸ್ತಿ ಆಡಿನಿ, ಇಲ್ಲೇ ಛಜ್ಜಿ ಹೊಡೆದಿನಿ, ಹುಕ್ಕಿ ಹೊಡೆದಿನಿ. ಇವು ಮೂರು ಮಾಡಿಲ್ಲಟ್ಟೆ ನಾನು. ದಯಮಾಡಿ ಎಲ್ಲರೂ ಇವು ಮೂರು ಕೆಲಸ ಮಾಡಿಲ್ಲಪ್ಪ ಅಂದ್ರ ಮುಂದಿನ ಸಲ ಎದ್ರದ ಬರ್ತೀರಿ ಕಾರ್ನಾಗ. ಐದು ವರ್ಷ ಒಂದ್ ವೇಳೆ ಬಿಟ್ರಪ್ಪ ಅಂದ್ರ ಆಡಿ ಬೆಂಚ್ ಕಾರ್ಗೊಳಗ ಬರ್ತೀರಿ ನೀವು. ಆಡಿ ಬೆಂಚ್ ಕಾರ್ದೊಳಗ ಕೈ ಮುಗಿತೀನಿ ನಿಮ್ಗ. ಇನ್ನ ಒಂದೇ ಒಂದು ಕೊನೆ ಮಾತು ಹೇಳ್ತೀನಿ ನಿಮ್ಗ, ಇದು ಎಲ್ಲರೂ ಲಕ್ಷದಾಗ ಇಟ್ಕೋರಿ. ನಿಮ್ಮ ಮಕ್ಕಳ ಬಲ್ಲಿ ಎಲ್ಲರಿಗೂ ಹೀರೋ ಹೋಂಡಾ ಟೂ ವೀಲರ್ ಎಲ್ಲರಿಗೂ ಕೊಟ್ಟಿರಿ. ದಯಮಾಡಿ ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಚಾವಿ ಕುಡಿಸ್ಬೇಕಾಯ್ತು, ಗಾಡಿ ಕುಡಿಸ್ಬೇಕಾಯ್ತು ಅಂದ್ರ ಅವ್ರಿಗೆ ಹೇಳ್ರಿ, ನಿನಗೆ ಎಂತಾದ್ರೂ ಕುಡಿಸ್ತೀನಿ, ಬುಲೆಟ್ ಕುಡಿಸ್ತೀನಿ, ಆದ್ರೆ ಒಂದೇ ಕೆಲಸ ನೀ ಏನ್ ಮಾಡ್ಬೇಕು ಮಗನೇ ಅಂದ್ರ ಹೆಲ್ಮೆಟ್ ಹಾಕೊಂಡು ಗಾಡಿ ಮೇಲೆ ಕೂಡ್ಬೇಕಂತ ಹೇಳ್ಬೇಕು ನಿಮ್ಮ ಮಕ್ಕಳಿಗೆ. ನಿಮ್ಮ ಹರಿಯದ ಮಕ್ಕಳಿಗೆ ಹೆಲ್ಮೆಟ್ ಹಾಕೊಂಡು ಕೂಡ್ಬೇಕು. ಚಾವಿ ಒಂದ್ ವೇಳೆ ಆನ್ ಮಾಡ್ಬೇಕಾಯ್ತಂದ್ರ ಅವ ನೂರಕ್ ನೂರ್ ಹೆಲ್ಮೆಟ್ ಹಾಕೊಂಡು ಕೂಡ್ಬೇಕು. ನಾನೊಬ್ಬ ಶಾಸಕನಾಗಿ ಹೆಲ್ಮೆಟ್ ಇರ್ಲಾರ ಬಟ್ಟಿಗೆ ಇಪ್ಪತ್ತು ವರ್ಷದಿಂದ ಅಠರ ವರ್ಷದ ಹುಡುಗರು ಹಾಡ್ ಹಗಲೇ ಆಕ್ಸಿಡೆಂಟ್ ಒಳಗ ಜೀವ ಕೊಡ್ತಕ್ಕಂತ ಪ್ರಸಂಗ ನಾನು ನೋಡೀನಿ. ಹಾಗಾಗಿ ಸಮಸ್ತ ಎಲ್ಲ ನನ್ನ ರೈತ ಮಿತ್ರರಿಗೆ, ರೈತ ಸ್ನೇಹಿತರಿಗೆ ಎರಡ್ ಮೂರ್ ಕೆಲಸ ಹಾಲಾರ್ದು ನಿಮ್ಗೆ ಏನ್ ಹೇಳಿಲ್ಲ, ನೀವು ನೂರಕ್ಕೂ ನೂರು ಮಾಡ್ತೀರಿ. ಮುಂದಿನ ಸಲ ಅತ್ಯಂತ ವಿಜೃಂಭಣೆಯಿಂದ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಜಾತ್ರೆಗೆ ಬರ್ತೀರಿ. ಅವರ ಆಶೀರ್ವಾದದಿಂದ ನಿಮ್ಮ ಬದುಕು ಹಸನಾಗಲಿ, ನಿಮ್ಮ ಬಾಳ ಬೆಳಕಾಗಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನೆಚ್ಚಿನ ಎಂ ಪಿಯವರು, ಯುವ ನಾಯಕರು, ಸಂಸದರು, ಜೋರಾದ ಚಪ್ಪಾಳೆ ತಟ್ಟೋಣ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ.
ಬಹಳ ಸಂಭ್ರಮದ ಈ ಭಕ್ತಿಯ ಜ್ಯೋತಿ ಬೆಳೆಸಿ ಇವತ್ತಿನ ಶಿವಾನುಭವ ಚಿಂತನಾ ಗೋಷ್ಠಿಯ ಉದ್ಘಾಟನೆ ಆಯಿತು. ಮಾನ್ಯ ಬೀದರಿನ ಸನ್ಮಾನ್ಯ ಸಂಸದರಾಗಿರುವ ಸಾಗರ್ ಈಶ್ವರ್ ಬಿ ಖಂಡ್ರೆ ಅವರು ಜೊತೆಗೆ ಪರಮಪೂಜ್ಯ ಮಹಾಸ್ವಾಮೀಜಿಯವರ ಪಾವನ ಸನ್ನಿಧಾನದಲ್ಲಿ ಸನ್ಮಾನ್ಯ ಶಾಸಕರು, ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರಿಗೆ ಅನಂತ ಅನಂತ ಭಕ್ತಿಯ ಧನ್ಯವಾದಗಳು. ಎಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುತ್ತಾ ಇವತ್ತಿನ ಈ ಜಾತ್ರಾ ಮಹೋತ್ಸವ ಉದ್ಘಾಟನೆ ಆಯಿತು. ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಶ್ರೀ ಮುರುಘಾಮಠ ಧಾರವಾಡ. ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಧಾರ್ಮಿಕ ಕ್ಷೇತ್ರದ ಅನನ್ಯ ಸಾಧಕರಲ್ಲಿ ಒಬ್ಬರಾಗಿದ್ದಾರೆ. ಕರ್ನಾಟಕದ ಸುಪ್ರಸಿದ್ಧ ಶರಣ ಪರಂಪರೆಯ ಮಠಗಳಲ್ಲಿ ಒಂದೆನಿಸಿದ ಧಾರವಾಡದ ಮುರುಘಾಮಠದ ಪೀಠಾಧಿಪತಿಗಳಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರಿನಲ್ಲಿ ಹದಿನೈದು ಐದು ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಜನಿಸಿದ ಇವರು ಕೆರೂರು ಶಿವಯೋಗ ಮಂದಿರ ಹಾಗೂ ಧಾರವಾಡದಲ್ಲಿ ಶಿಕ್ಷಣ ಪೂರೈಸಿದ್ದಾರೆ. ಪೂಜ್ಯರು ಪ್ರತಿಭಾವಂತ ಪ್ರವಚನಕಾರರಾಗಿದ್ದಾರೆ. ಸ್ವತಃ ಸಾಹಿತ್ಯದ ಬರಹರಾಗಿದ್ದು ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಅಲ್ಲದೆ ಶ್ರೀಮಠದ ಮೂಲಕ ನೂರಾರು ಮೌಲಿಕ ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ಪೂಜ್ಯರು ಸುಸಂಸ್ಕೃತ ಸಂಪನ್ನರಾಗಿದ್ದರು. ಕವಿ, ಕಲಾವಿದ, ಸಾಹಿತಿಗಳ ಪೋಷಕರಾಗಿದ್ದಾರೆ. ಅವರ ಅಸಾಧಾರಣ ವ್ಯಕ್ತಿತ್ವಕ್ಕಾಗಿ ಸರ್ವಧರ್ಮ ಸಮನ್ವಯ ಪ್ರೇಮಿಗಳು, ಪುರಾಣ ಪ್ರವಚನ ರತ್ನ, ಸರ್ವಧರ್ಮ ಸಮನ್ವಯದ ಹರಿಕಾರರು ಮುಂತಾದ ಪ್ರಶಸ್ತಿ ಪುರಸ್ಕಾರ ಭಾಜನರಾಗಿದ್ದಾರೆ. ಅವರ ಅಪೂರ್ವವಾದ ಸಾಧನೆಯನ್ನು ಅನುಲಕ್ಷಿಸಿ ಧಾರವಾಡದ ಕರ್ನಾಟಕದ ವಿಶ್ವವಿದ್ಯಾಲಯ ಡಾಕ್ಟರ್ ಆಫ್ ಲೆಟರ್ಸ್ ಗೌರವ ಪದವಿ ನೀಡಿ ಗೌರವಿಸಿದ್ದಾರೆ. ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಲ್ಲಿಸಿದ ಅಮೋಘ ಸೇವೆಯನ್ನು ಪರಿಗಣಿಸಿ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡದ ವತಿಯಿಂದ ಬಸವ ಬಾನು ಬಸವ ಬಾನು ಬಸವ ಬಾನು ಪ್ರಶಸ್ತಿ ಈಗ ನೀಡಿ ಗೌರವಿಸುತ್ತಿದ್ದಾರೆ ನಮ್ಮ ಶ್ರೀಮಠದ ಹೆಮ್ಮೆಯ ಅಪ್ಪಾಜಿಯವರು. ಜೋರಾದ ಭಕ್ತರು ಚಪ್ಪಾಳೆ ತಟ್ಟಬೇಕು. ಬರ್ರಿ ಹಾರ್ ನಮ್ಮ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ. ಧಾರವಾಡದ ಮುರುಘಾಮಠದ ಪೀಠಾಧಿಪತಿಗಳು ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ನಮ್ಮ ಸಂಸ್ಥಾನ ಹಿರೇಮಠ ಹಾರಕೂಡ ಪೂಜ್ಯರು ಗೌರವಿಸಿದ್ದಾರೆ.
ಇದೀಗ ಬಸವಭಾನು ಪ್ರಶಸ್ತಿ ಪರಮಪೂಜ್ಯ ಶ್ರೀ ಮಾನಿಪುರ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ತೋಂಟದಾರ್ಯ ಮಠ ಮುಂಡರಗಿ, ನಿಷ್ಕಲ ಮಂಟಪ ಬಯಲು. ಪರಮಪೂಜ್ಯ ಶ್ರೀ ಮನ್ ನಿರಂಜನ ಪ್ರಣವ ಸ್ವರೂಪಿ ನಿಜಗುಣ ಪ್ರಭು ಮಹಾಸ್ವಾಮಿಗಳು ಮೂಲತಃ ಮಂಗಳೂರು ಜಿಲ್ಲೆಯವರಾಗಿದ್ದಾರೆ. ದ್ರಾವಿಡ ಸಂಪ್ರದಾಯ ಕುಟುಂಬದಲ್ಲಿ ಇಪ್ಪತ್ನಾಲ್ಕು ಏಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ಏಳನೆಯ ಸುಪುತ್ರರಾಗಿ ಮಡಿಕೇರಿಯಲ್ಲಿ ಜನಿಸಿರುತ್ತಾರೆ. ಅರಲು ಬಂದ ಕೆರೆಗೆ ತೊರೆ ಬಂದು ಹಾಯ್ದಂತೆ ಮೈಸೂರು ಟೌನ್ ಹಾಲ್ನಲ್ಲಿ ಪ್ರವಚನ ಪಿತಾಮಹ ಬಸವ ಧರ್ಮ ಪೀಠದ ಪ್ರಥಮ ಜಗದ್ಗುರು ಲಿಂಗೈಕ್ಯ ಪೂಜ್ಯ ಶ್ರೀ ಲಿಂಗಾನಂದ ಮಹಾಸ್ವಾಮಿಗಳ ಬಸವಾದಿ ಶರಣ ತತ್ವ ಪ್ರವಚನ ಹೇಳುತ್ತಿದ್ದರು. ಅವರು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಬಸವ ತತ್ವದ ಕೀರ್ತಿ ಧ್ವಜ ಹಾರಿಸಿದವರು. ಅವರಿಂದ ಪರಾತ್ಮನ ಚಿಂತನಗೋಷ್ಠಿ, ಕಲ್ಯಾಣ ಕ್ರಾಂತಿ ಈ ಎಲ್ಲವೂ ಶ್ರೀಗಳ ಮನದಲ್ಲಿ ಗಟ್ಟಿಗೊಂಡವು. ಪೂಜ್ಯ ಜಗದ್ಗುರು ಶ್ರೀ ಲಿಂಗಾನಂದ ಮಹಾಸ್ವಾಮಿಗಳು ಶಿಷ್ಯನ ಇಚ್ಛೆಯಂತೆ ಲಿಂಗದ ಲಿಂಗ ದೀಕ್ಷೆಯನ್ನು ಇಟ್ಟು ನಿಜಗುಣಾನಂದ ಎಂದು ನಾಮಕರಣ ಮಾಡಿದರು. ಕನ್ನಡ, ತಮಿಳು, ತೆಲುಗು, ಕೊಡಗು, ಮಲಯಾಳಂ ಐದು ಭಾಷೆಗಳಲ್ಲಿ ಇವರು ಪ್ರವೀಣತೆ ಪಡೆದಿದ್ದಾರೆ. ಚೆನ್ನಾಗಿ ಮಾತು ಬಲ್ಲವರಾಗಿದ್ದಾರೆ. ಇವರ ಸಂಚಾಲಕತ್ವದಲ್ಲಿ ಬಸವ ಧರ್ಮ ಸಮ್ಮೇಳನಗಳು ಅತ್ಯಂತ ಯಶಸ್ವಿಯಾಗಿ ಜರುಗಿದವು. ಶ್ರೀಗಳು ಆಂಧ್ರ, ತಮಿಳುನಾಡು, ಕೇರಳ ರಾಜ್ಯಗಳಲ್ಲಿ ಬಸವಾದಿ ಪ್ರಮಥರ ತತ್ವಗಳನ್ನು ಬಿಂಬಿಸುವ ಶರಣ ಜೀವನ ದರ್ಶನ ಶರಣ ಜೀವನ ದರ್ಶನದ ಪ್ರವಚನದಿಂದ ಜನತೆಯ ಮನಸ್ಸನ್ನು ಗೆದ್ದಿದ್ದಾರೆ. ಕಾಣದ ದೇವರನ್ನು ಪ್ರೀತಿಸುವುದಕ್ಕಿಂತ ಕಾಣುವ ಮನುಷ್ಯನನ್ನು ಪ್ರೀತಿಸುವ ಕಾಣುವುದೇ ನನ್ನ ಪ್ರೀತಿ ಎನ್ನುವ ಮನೋಧರ್ಮವಾಗಿದೆ. ಮುಂಡರಗಿ ಶ್ರೀ ತೋಂಟದಾರ್ಯ ಶಾಖ ಮಠದ ನಿರಂಜನ ಚರಪಟ್ಟಾಧಿಕಾರ ಹಾಗೂ ಸಮಾಜ ಸೇವೆ ದೀಕ್ಷೆಯನ್ನು ಪಡೆಯುವರೊಂದಿಗೆ ಪೂಜ್ಯ ಶ್ರೀ ಮಾನಿಪುರ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು ಶ್ರೀ ಜಗದ್ಗುರು ತೋಂಟದಾರ್ಯ ಶಾಖಾ ಮಠ ಮುಂಡರಗಿ, ಜಿಲ್ಲೆ ಗದಗ್ ಇವರಿಗೆ ಪ್ರೀತಿಯ ನಾಮಾಂಕಿತರಾಗಿದ್ದಾರೆ. ಇದರಿಂದ ನಾಡಿನ ಸಮಸ್ತ ಲಿಂಗಾಯತರ ಬಹುದಿನಗಳ ಇಚ್ಛೆಯ ಅನುಸಾರ ಒಬ್ಬ ಭಕ್ತ ವಿರಕ್ತ ಮಠದ ಮಹಾಸ್ವಾಮಿಗಳಾಗಿ ಪರಿವರ್ತನೆಗೊಂಡಿದ್ದು ಇವರ ವಿಶೇಷ ಪರಿವರ್ತನೆಗೆ ಕಾರಣರಾಗಿರುವ ಡಾಕ್ಟರ್ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಲಿಂಗಾಯತ ಧರ್ಮದ ಎಲ್ಲಾ ಅನುಯಾಯಿಗಳು ಚಿರಋಣಿ ಆಗುವುದರೊಂದಿಗೆ ತಮ್ಮ ಬಹುದಿನಗಳ ಬೇಡಿಕೆ ಈಡೇರಿದ್ದಕ್ಕೆ ಸಂತೋಷಪಟ್ಟಿದ್ದಾರೆ ಗದಗಿನ ಜಗದ್ಗುರುಗಳು.
ಪೂಜ್ಯ ಶ್ರೀ ನಿಜಗುಣಾನಂದ ಮಹಾಸ್ವಾಮಿಗಳು Australia, New Zealand, Singapore, Malaysia, U A E, Dubai, Muscat ಮುಂತಾದ ದೇಶಗಳಲ್ಲಿ ಬಸವ ತತ್ವ ಪ್ರಚಾರ ಮಾಡಿ ಅಂತಾರಾಷ್ಟ್ರ ಮಟ್ಟದ ಖ್ಯಾತಿಯನ್ನು ಪಡೆದಿದ್ದಾರೆ. ಅವರ ಸುದೀರ್ಘ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಸಲ್ಲಿಸಿದ ಅಮೋಘ ಸೇವೆಯನ್ನು ಪರಿಗಣಿಸಿ ಹಾರಕೂಡದ ಚನ್ನಬಸವೇಶ್ವರ ಸಂಸ್ಥಾನ ಮಠ ಹಾರಕೂಡದ ಪರಮಪೂಜ್ಯ ಅಪ್ಪಾಜಿಯವರು ಬಸವಬಾನು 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 ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದಾರೆ. ಅದು ನಿಮ್ಮ ಚಪ್ಪಾಳೆದೊಂದಿಗೆ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ. ಈ ದೊಡ್ಡ ಪ್ರಶಸ್ತಿ ದೊಡ್ಡ ಮನಸ್ಸಿಂದ ಎಲ್ಲರೂ ಜೋರಾದ ಚಪ್ಪಾಳೆ ತರಬೇಕು ಇಲ್ಲಿಂದ ಅಲ್ಲಿವರೆಗೆ. ಧಾರವಾಡ ಬಹಳ ದೂರ, ಧಾರವಾಡ ಜೋರಾದ ಚಪ್ಪಾಳೆ.
ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ, ಇಡೀ ವಿಶ್ವಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿರುವಂತ ಶ್ರೇಷ್ಠ ಸಾಹಿತ್ಯ ಇಡೀ ವಿಶ್ವದಲ್ಲಿ ಯಾವುದಾದರೂ ನಾಡು ಕೊಟ್ಟಿದ್ರೆ ಅದು ಬಸವ ಕಲ್ಯಾಣದ ಬಸವೇಶ್ವರ ಶರಣರ ನಾಡು ಎನ್ನುವಂಥ ಮಾತನ್ನು ಬಹಳ ಪ್ರೀತಿಯಿಂದ ಹೇಳ್ತೀನಿ. ಅಂತಹ ಬಸವಣ್ಣನವರ ತತ್ವವನ್ನ ಇಡೀ ಜಗತ್ತಿಗೆ ತಮ್ಮ ಅಸ್ಖಲಿತ ವಾಣಿಯಿಂದ, ಅವರ ಸಂಪ್ರದಾಯ ಬೇರೆ ಆಗಿರ್ಬೋದು, ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿರುವಂತವರು ದ್ರಾವಿಡ ಪರಂಪರೆಯಲ್ಲಿ ಹುಟ್ಟಿದಂತಹ ಪೂಜ್ಯರು ಇರಬಹುದು, ಆದರೂ ಕೂಡ ಆ ಒಂದು ಪರಂಪರೆಯಲ್ಲಿ ಹುಟ್ಟಿದರೂ ಕೂಡ ಹೆಂಗ ಬಸವಣ್ಣನವರು ಆ ಧರ್ಮಕ್ಕಷ್ಟು ಇದು ಮಾಡಲಾರದೆ ವೀರಶೈವ ಲಿಂಗಾಯತ ಧರ್ಮವನ್ನ ಇವತ್ತ ಪ್ರಚಾರ ಮಾಡಿ ಇಷ್ಟಲಿಂಗವನ್ನ ನಮ್ಮೆಲ್ಲರಿಗೂ ಕೂಡ ಕರುಣಿಸಿ ಇಷ್ಟಲಿಂಗದ ಜ್ಯೋತಿಯನ್ನ ಜಗತ್ತಿಗೆ ಹೆಂಗ್ ಬೆಳಗಿಸಿದ್ರಲ್ಲ, ಅದೇ ರೀತಿಯಲ್ಲಿ ಬಸವ ತತ್ವದ ಜ್ಯೋತಿಯನ್ನ ಬೆಳಗಿಸಿದಂತ ಮಹಾಯೋಗಿ ಆದ್ರಿಂದ ಪರಮ ಪೂಜ್ಯ ನಿಜಗುಣಾನಂದ ಮಹಾಸ್ವಾಮೀಜಿಯವರು ಅಂತ ಮಹಾಪೂಜ್ಯರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದ ಅವರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ಉದ್ಘಾಟನೆ ಯಾರು ಯಾರ್ಕಿಂದ ಯಾರ ಕಡೆಯಿಂದ ಮಾಡಿಸಿವಿ ಅಂದ್ರೆ ನಮ್ಮ ಸಾಗರ್ ಖಂಡ್ರೆ ಅವರು. ಅವ್ರಿಗೆ ಹೇಳ್ದೆ ಹೀಗೆ ಬಂದಾಗ, ನಿಮ್ಮ ಅಪ್ಪವರು ಮಿನಿಸ್ಟರ್ ಅದ, ಮತ್ತೆ ಅವ್ರಿಗೆ ಹಾಕ್ಬೇಕಾದ್ರೆ ಅವ್ರ ಕಡೆಯಿಂದ ಇಡ್ಬೇಕಾಗ್ತಿತ್ತು. ಇಲ್ಲ, ಯಾಕೆಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ನಿನ್ನ ವ್ಯಕ್ತಿ ನೀ ಚಿಕ್ಕವನಿರ್ಬೋದು, ಆದ್ರ ನಿನ್ನಲ್ಲಿರುವಂತ ದೇಶಭಕ್ತಿ ಗುರುಭಕ್ತಿ ಬಹಳ ದೊಡ್ಡದಪ್ಪ, ಅದಕ್ಕಾಗಿ ನಿನ್ನನ್ನು ಉದ್ಘಾಟನೆ ಕರ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿದ್ವಿ. ಅವರ ಆದರ್ಶ ಪರಂಪರೆ ಭೀಮಣ್ಣ ಖಂಡ್ರೆ ಅವರು ಕೇವಲ ಮೂರು ತಲೆಮಾರಿನಿಂದ ಹಾರಕೂಡ ಮಠಕ್ಕೆ ಸಂಬಂಧದ. ಭೀಮಣ್ಣ ಖಂಡ್ರೆ ಅವರು ಸುಮಾರು ಐವತ್ತು ವರ್ಷಗಳ ಪೂರ್ವದಲ್ಲಿ ಅವರು ತೇರಿನ ದಿವಸ ಅಲ್ರಿ ಕುಸ್ತಿ ಎಳೆದ ಕೂಡಲೇ ಸಾಲಿ ಮುಂದೆ ನಿಂತು ಯಾರು ಭಾಷಣ ಅದರಿ, ಭೀಮಣ್ಣ ಖಂಡ್ರೆ ಭಾಷಣ ಮಾಡ್ತಾರಂದ್ರೆ ಐದೈದು ಸಾವಿರ ಜನ ರೈತರು ನಡೀತಿದ್ರು ಅವಾಗ. ಅಂತ ಅಸ್ಖಲಿತ ವಾಣಿ ಭೀಮಣ್ಣ ಖಂಡ್ರೆ ಅವರು. ಅವರ ಚಿರಂಜೀವಿ ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು, ಅವರ ಚಿರಂಜೀವಿ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು ಇಂದು ಸಂಸದ ಸಂಸದರಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಲೋಕಸಭೆಯ ಸದಸ್ಯರಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಿದ್ದಾರಲ್ಲ, ಅವರು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನಾಡಿನ ಜನಪ್ರಿಯ ಶಾಸಕರಾಗಿರುವಂಥ, ಯಾಕೆಂದ್ರೆ ನಮ್ಗೆ ಬಹಳ ಖುಷಿ ಆಗ್ತದೆ. ಹಿಂದೊಂದು ಕಾಲ ಐತಿ, ಇಲ್ಲಿ ತೇರ್ ಎಳಿಬೇಕಾದ್ರೆ ಹೆಂಗಿತ್ತು ಶರಣ ಸರ್ಗಾರ್ ಅವ್ರೆ, ಒಂದು ಐವತ್ತು ವರ್ಷ ಜಗನ್ನಾಥ್ ಪಾಟೀಲ್ ಗೊತ್ತದ, ನಮ್ಕ ಹತ್ತು ವರ್ಷ ದೊಡ್ಡವರು. ತೇರ್ ಎಳಿಬೇಕಾದ್ರೆ ತಲೆ ಮ್ಯಾಗ ಗೋಲ ಅಂತಿರ್ತೀವಿ, ಒಂದು ಐವತ್ತು ಗೋಲ ತರ್ತೀರಿ, ಎಣ್ಣೆ ಹಾಕೊಂಡು ತಲೆ ಮ್ಯಾಗ.
ಚನ್ನಬಸವ ಶಿವಯೋಗಿಗಳ ಒಂದು ಪದ್ಯ ಹಾಡುತ್ತೆ. ಆ ಆ ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಚೆನ್ನ ಬಸವನ ಪೂಜಿಸುವುದಕ್ಕೆ. ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಚೆನ್ನ ಬಸವನ ಪೂಜಿಸುವುದಕ್ಕೆ. ಹೋಗೋಣ ಚೆನ್ನ ಬಸವನ ಪೂಜಿಸುವುದಕ್ಕೆ. ನಿಷ್ಠೆಯಿಂದಲೇ ನಿತ್ಯ ಭಜನೆಯ ಮಾಡಿ ಶ್ರೇಷ್ಠ ಗುರು ಸನ್ನಿಧಿಗೆ ಬಂದು ಕೂಡಿ. ನಿಷ್ಠೆಯಿಂದಲೇ ನಿತ್ಯ ಭಜನೆಯ ಮಾಡಿ ಶ್ರೇಷ್ಠ ಗುರು ಸನ್ನಿಧಿಗೆ ಬಂದು ಕೂಡಿ. ನಯ ವಿನಯ ಸೌಜನ್ಯದಿ ನಮ್ಮೊಳಗೂಡಿ, ನಯ ವಿನಯ ಸೌಜನ್ಯದಿ ನಮ್ಮೊಳಗೂಡಿ, ನಯ ವಿನಯ ಸೌಜನ್ಯದಿ ನಮ್ಮೊಳಗೂಡಿ, ನಯ ವಿನಯ ಸೌಜನ್ಯದಿ ನಮ್ಮೊಳಗೂಡಿ. ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ.
ದಕ್ಷಿಣ ನಾಯಕರು, ಮುಖಂಡರು ಸನ್ಮಾನ್ ಶ್ರೀ ಬಾಬು ನಾಯಕ್ ಅವರು ಪೂಜ್ಯರಿಂದ ಆಶೀರ್ವಾದ. ಜಗನ್ನಾಥ್ ಪಾಟೀಲ್ ಮಂಡಾಳ್. ಅದೇ ರೀತಿಯಾಗಿ ಪರಮ ಪೂಜ್ಯರು ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಬೈಲೂರವರಿಗೆ ಪ್ರೀತಿಯ ಮಾಲಾರ್ಪಣೆ ಮಾಡಿ ನಮ್ಮ ಸಿದ್ದಪ್ಪ ಗುದ್ಗಿಯವರು ಬಂದು ಶಾಬಾತ ಪೂಜ್ಯರಿಗೆ ಮಾಲಾರ್ಪಣೆ ಮಾಡ್ಬೇಕು. ಸಿದ್ದರಾಮ ಗುತ್ತಿಗೆ ಹಾರ್ಕುಡವರು ಶಾಬಾತ ಪೂಜ್ಯರಿಗೆ ಗೌರವಾರ್ಪಣೆ. ಈಗ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ಶರಣು ಸಲ್ಗಾರ್, ಸನ್ಮಾನ್ಯ ಶಾಸಕರು ಬಸವ ಕಲ್ಯಾಣ ಅವರಿಗೆ ಪೂಜ್ಯರಿಂದ ಆಶೀರ್ವಾದ. ಈ ಕ್ಷೇತ್ರದ ಜನಪ್ರೀತಿ ಗಳಿಸಿರುವ ಪರಮಪೂಜ್ಯರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯ ಸಹಕಾರದೊಂದಿಗೆ ಸನ್ಮಾನ್ಯ ಶಾಸಕರು ಶರಣು ಸಲ್ಗಾರ್ ಬಸವ ಕಲ್ಯಾಣ ಎಂ ಎಲ್ ಅವರಿಗೆ ಜೋರಾದ ಚಪ್ಪಾಳೆ, ಅವರಿಗೆ ಗೌರವದ ಆಶೀರ್ವಾದ ಪೂಜ್ಯರಿಂದ. ಡಾಕ್ಟರ್ ಸಿದ್ದು ಪಾಟೀಲ್, ಹುಮ್ನಾಬಾದಿನ ಜನಪ್ರಿಯ ಶಾಸಕರಿಗೆ ಪೂಜ್ಯರಿಂದ ಆಶೀರ್ವಾದ. Doctor Siddu Patil M L A Humnabad, ಪೂಜ್ಯ ಗುರುಗಳಿಂದ ಗೌರವದ ಆಶೀರ್ವಾದ. ಸನ್ಮಾನ್ ಶ್ರೀ ಧನರಾಜ್ ತಾಳಂಪಳ್ಳಿ ಅವರು.
ಯಾರಿಗೂ ನೀವು ಕೆಟ್ಟ ಮಾಡಬಾರ್ದು ಅಧಿಕಾರದಲ್ಲಿದ್ದಾಗ. ಕೆಲಸ ಮಾಡಲ್ ಹೋದ್ರೂ ಪರವಾಗಿಲ್ಲ, ಆದ್ರೆ ಬೇರೆ ಯಾರಿಗೂ ನೀವು ಕೆಟ್ಟ ಮಾಡಬೇಡ್ರಿ, ತಪ್ಪು ಮಾಡ್ಬೇಡ್ರಿ, ಅವ್ರ ಕಾಲ್ ಎಳಿಬೇಡ್ರಿ ಅಂತ ಅಂಬದು ಅಂತಂದ್ರು. ಮತ್ ಯಾವಾಗ್ಲೂ ಯಾವಾಗ್ಲೂ ನಮ್ಮ ಮಠಕ್ಕೆ ಬರ್ತೀವಿ, ಯಾವಾಗ್ಲೂ ಪ್ರತಿ ದಿವಸ ದಾಸೋಹ ನಡೆಸ್ತಾರೆ ಗುರುಗಳು. ಮತ್ ಇನ್ನೊಂದ್ ನಾನು ಏನ್ ನೋಡಿನ ಅಂತಂದ್ರೆ, ಯಾವಾಗ್ಲೂ ನಾವು ಗುರುಗಳು ಬಂದಾಗ ಅವ್ರು ಯಾವಾಗ್ಲೂ ಖುಷಿಯಿಂದ ಇರ್ತಾರೆ, ಯಾವಾಗ್ಲೂ ನಕ್ಕೋತಾ ಇರ್ತಾರೆ. ಯಾವಾಗ ತಕ್ಷಣ ಯಾವಾಗ್ಲೂ ಅವ್ರು ನಕ್ಕೋತಾನೆ ಇರ್ತಾರ. ಇವಾಗ್ಲೂ ಭೇಟಿ ಮಾಡಿದಾಗ್ಲೂ ಕೂಡ ಯಾವಾಗ್ಲೂ ಅವ್ರು ನಕ್ ಇದೇ ನಕ್ಕೋತಾನೆ ಇರ್ತಾರೆ. ಇದೇ ಬಹಳ ಮುಖ್ಯ. ಯಾಕಂತಂದ್ರೆ ನೀವು ಯಾವಾಗ್ಲೂ ಯಾರಿಗಾದ್ರೂ ಹೋಗಿ ಭೇಟಿ ಮಾಡಿದಾಗ ಅವ್ರು ನಿಮ್ಗೆ ನಗ್ತಾ ನಗ್ತಾ ನಿಮ್ಗೆ ಭೇಟಿ ಮಾಡಿ ನಿಮ್ ಸಮಸ್ಯೆ ಸ್ಪಂದಿಸಿದಾಗ ನಿಮ್ಗೂ ಒಂದ್ ಖುಷಿ ಆಗುತ್ತೆ. ಅದೇ ಅವರು ಸಿಟ್ನಲ್ಲಿದ್ದು ಒಂದ್ ಯಾವುದೇ ಟೆನ್ಷನ್ ನಲ್ಲಿದ್ದು ಅವ್ರು ನಿಮ್ಗೆ ಮಾತಾಡೋರ ಕೆಲ್ಸ ಆದ್ರೂ ನಿಮ್ಗೆ ಸಮಾಧಾನ ಇರಲ್ಲ. ಆದ್ರೆ ಅವ್ರು ನೀವು ನಕ್ಕೋತಾ ನಿಮ್ಗೆ ಸಂತೋಷದಿಂದ ಮಾತಾಡಿದಾಗ ನಿಮ್ಗೂ ಒಂದ್ ಖುಷಿ ಆಗತ್ತೆ, ನಿಜ ಅಲ್ವಾ? ಈಗ ಅದ್ರ ಜೊತೆ ಯುವಕರು ಇವಾಗ ಈಗಾಗ್ಲೇ ನಾನು ನಾನು ಒಂದ್ ಲೋಕಸಭಾದಲ್ಲಿ ಒಂದ್ ಪ್ರಶ್ನೆ ಕೇಳಿದೆ ಕಿ ನಮ್ ಭಾಗದ ಯುವಕರು, ಕಲ್ಯಾಣ ಕರ್ನಾಟಕದ ಭಾಗದ ಯುವಕರು, ನಮ್ ಬೀದರ್ ಲೋಕಸಭಾ ಕ್ಷೇತ್ರದ ಯುವಕರು ಡಿಗ್ರಿ ಆದ ತಕ್ಷಣ ಹೈದರಾಬಾದ್, ಪುಣೆ, ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ಉದ್ಯೋಗಕ್ಕಾಗಿ.
ಅದು ನಾವ್ ಏನಾದ್ರೂ ಉದ್ಯೋಗ ನಾವ್ ಇಲ್ಲೇ ಮಾಡಿಸ್ಬೇಕು ಅಂತಂಬೋದು ಪ್ರಯತ್ನ ಮಾಡ್ಬೇಕು ಅಂತ ಅನ್ಬೋದು ಕೂಡ.
ಹೇಳ್ತಾರೆ. ಬಹುಶಃ ಈ ವಚನಕ್ಕೆ ಯಾರು ಜ್ವಲಂತ ಸಾಕ್ಷಿ ಇದ್ರ ನಮ್ಮ ಹಾರ್ಕೋಡದ ಚನ್ನವೀರ ಮಹಾಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಸಮನ್ವಯ ಸ್ವಾಮಿಗಳನ್ನ ನಾ ಪಂಚಾಚಾರ್ಯರಲ್ಲಿ ಅಷ್ಟೇ ಭಕ್ತಿ ಭಂಡಾರಿ ಬಸವಣ್ಣನವರಲ್ಲಿ.